ಇವತ್ತು ನಾವು ಟೌನ್ ಹಾಲಲ್ಲಿ 10ನೇ ತಾರೀಕು ಹೋದ ತಿಂಗಳು ಒಂದು ಪ್ರೋಗ್ರಾಮ್ ಮಾಡ್ತೀವಿ. ಅಂಬೇಡ್ಕರ್ ಜಯಂತಿನ 134ನೇ ಜಯಂತಿನ ಅಲ್ಲಿ ಒಂದು ಉತ್ಸವ ಮಾಡಿದಾಗ ಅಲ್ಲಿ ನಾವು ಜಮೀರ್ ಅಹಮದ್ ಅವ್ರಿಗೆ ಮನವಿ ಮಾಡಿರ್ತೀವಿ. ಅಲ್ಲಿ ಜಮೀರ್ ಅಹಮದ್ ಅವ್ರು ಬಂದಿರ್ತಾರೆ. ಬಂದಾಗ ಒಂದು ಮನವಿ ಕೊಟ್ಟಿರ್ತೀವಿ. ಕೋಲಾರಲ್ಲಿ ಖಾದ್ರಿಪುರ, ನಿಸಾರ್ ನಗರ, ಅಂಬೇಡ್ಕರ್ ನಗರ ಮೂರಕ್ಕೂ ಹಕ್ಕುಪತ್ರ ಕೊಡಬೇಕು ಅಂತ. ಆಮೇಲೆ ರಾಮಮೂರ್ತಿ ನಗರ, ರಾಮಮೂರ್ತಿ ನಗರದಲ್ಲಿ ಅಂಬೇಡ್ಕರ್ ನಗರ ಇದೆ. ಒಂದು 850 ಕುಟುಂಬಗಳಲ್ಲಿ ವಾಸ ಮಾಡ್ತಾಯಿದೆ. ಅವ್ರಿಗೆ ಹಕ್ಕುಪತ್ರಗಳು ಕೊಡಬೇಕು. ಬಂಗಾರಪ್ಪನ ಕಾಲದಲ್ಲಿ ಅದು ಹಂಚಿಕೆ ಚೀಟಿ ಅಂತ, ಪರಿಚಯ ಚೀಟಿ ಅಂತ ಕೊಟ್ಟಿದ್ದಾರೆ. ಆದ್ದರಿಂದ ಇವತ್ತು ನಾವು ಅವತ್ತೆಲ್ಲ ಮನವಿ ಜಮೀರ್ ಅಹಮದ್ ಸಾಹೇಬ್ರ ಕೈ ಕೊಟ್ಟಾಗ ವಸತಿ ಸಚಿವರ ಕೈಯಲ್ಲಿ ಅವರು ಸ್ಲಮ್ ಬೋರ್ಡ್ ಕಮಿಷನರ್ ಕೈ ಕೊಟ್ಟಿದ್ದರು. ಆದರೂ ಪರವಾಗಿ ಇವತ್ತು ಬಂದು ನಾವೊಂದು ಮೀಟಿಂಗು ಕರೆದಿದ್ರು. ಆ ಮೀಟಿಂಗಲ್ಲಿ ಇವತ್ತೆಲ್ಲ ಕ್ಲೀನಾಗಿ ಕುಂದು ಕುಂದುವಾಗಿ ನಾವು ವಿವರಿಸಿದಾಗ ಹಿಂಗಿಂಗಿದೆ ಅಂತ ಹೇಳಿದಾಗ ನಾವು ಯಾರಿಗೂ ಇವತ್ತು ಜನಕ್ಕೆ ಅನ್ಯಾಯ ಆಗೋದಿಲ್ಲ, ಎಲ್ಲರಿಗೂ ಹಕ್ಕುಪತ್ರ ಕೊಡ್ತೀವಿ, ಎಲ್ಲರಿಗೂ ಹಕ್ಕುಪತ್ರ ಕೊಡ್ತೀವಿ ಅಂತ ಈ ಸಂದರ್ಭದಲ್ಲಿ ಕಮಿಷನರ್ ಸಾಹೇಬರು ಹೇಳಿದ್ದಾರೆ. ಅದೇ ರೀತಿಯಾಗಿ ಬಂದಂಥ ಜನ ಕೋಲಾರಿಂದ ಬಂದಿದ್ದಾರೆ, ಬಂಗಾರಪೇಟೆಯಿಂದ ಬಂದಿದ್ದಾರೆ, ಇವಾಗ ರಾಮಮೂರ್ತಿ ನಗರದಿಂದ ಜನ ಬಂದಿದ್ದಾರೆ. ಅವ್ರಿಗೆಲ್ಲ ಒಂದು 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 ಸ್ಫೂರ್ತಿಯಾಗಿ ಒಂದು ಧೈರ್ಯ ಬಂದಂತೆ ಆಗಿದೆ. ಇದುವರೆಗೂ ಹಕ್ಕುಪತ್ರ ಇಲ್ದಿರ ಜನ ಭೂಮಿ ಮೇಲೆ ಯಾವ ರೀತಿ ಜೀವಿಸ್ಬೇಕು ಅಂದರೆ ಒಂದು ಮರಳು ಮೇಲೆ ಮನೆ ಕಟ್ದಂಗಿದೆ. ಹಕ್ಕುಪತ್ರ ಕಟ್ಟು ಕೊಟ್ಟರೆ ಮಾತ್ರ ಅವ್ರು ಬಂಡೆ ಮೇಲೆ ನಿಂತ್ಕೊಳ್ಳೋಂಗಾಗುತ್ತೆ. ಹಕ್ಕುಪತ್ರ ಕೊಡ್ದಿರ ಇದ್ದರೆ ಅವರು ಮರಳು ಮೇಲೆ ಭೂಮಿ ಇದಕ್ಕೆ ಮನೆ ಕಟ್ದಂಗೆ ಆಗುತ್ತೆ. ಅದೇ ರೀತಿಯಾಗಿ ಅಲ್ಲಿ ಫಾರೆಸ್ಟ್ ಅವ್ರು ಬಂದು ಇದು ಫಾರೆಸ್ಟಿಗೆ ಸೇರಿದ್ದು, ಈ ರೀತಿಯಾಗಿ ಫಾರೆಸ್ಟ್ ಅವರು ಬಂದು ವಶಪಡಿಸ್ಕೊತಾರೆ ಅಂತ 5 ವರ್ಷಕ್ಕೊಂದು ಸಲ ಬಂದು MLAಗಳು, ಕಾರ್ಪೊರೇಟ್ರುಗಳು ಬರೀ ಆ ಸೈಮಿಕ್ ಮಾತ್ರ ಈ ಓಟನ್ನ ಜನಗಳ ಹತ್ರ ಕಸ್ಕೊಳ್ಳೋದಕ್ಕೆ ಈ ರೀತಿಯಾಗಿ ಅವ್ರಿಗೆ ಭಯ ಇಕ್ಕಿಸಿ ಒಂಥರ ಬೆದರಿಕೆ ತಂದು ಅವ್ರಿಗೆ ಆ ಓಟ್ನ ಕಸ್ಕೊತಾ ಇದ್ದಾರೆ. ಸ್ವತಂತ್ರವಾಗಿ ನಮ್ಮ ಜನ ಓಟ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರು ಕೊಟ್ಟಿದ್ದಂಥ ಉಚಿತವಾದ ಹಕ್ಕು ಅದು ಮುಂದಕ್ಕೆ ಜನ ಎಚ್ಚೆತ್ಕೊಂಡು ಆ ಓಟ್ನ ಯಾರು ಒಳ್ಳೆತನದಲ್ಲಿ ಇರ್ತಾರೋ ಅವ್ರಿಗೆ ಮತ ನೀಡಿ ನಿಮ್ಮ ಹಕ್ಕುಪತ್ರಗಳನ್ನ ಪಡೀಬೇಕು ಅಂತ ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಷ್ಟಪಡ್ತೀನಿ.